ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. My name is Ananda Masali, Bagalkot, Karnataka state. My mobile number is 9242494770. WhatsApp number is 9900913869. Bigg Boss ಮನೆಯಲ್ಲಿ ಗಿಲ್ಲಿ ಅವರು ತಾನು ಬಡವ, ರೈತನ ಮಗ, ಹಾಗೆ ಹೀಗೆ ಅಂತ ತಿಳ್ಕೊಂಡು ಪೋಟ್ರೆ ಮಾಡಿಕೊಂಡು ಗೆದ್ದು ಬಂದಿದ್ದಾನೆ ಅಂತ ನಮ್ಮ ಅಶ್ವಿನಿ ಮೇಡಮ್ ಅವರು ಹೊರಗ ಬಂದ ನಂತರ ಹೇಳ್ತಾ ಇದ್ದಾರೆ. 2-3 ದಿನಗಳಿಂದ ಈ ಮಾತನ್ನ ಅವರು ರಿಪೀಟ್ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ಗಿಲ್ಲಿ ಅವರ ಫ್ಯಾನ್ಸು ಕೆಲವರು ಅವರಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಅವರು ಒಳಗಡೆ ಇದ್ದಾಗ ಗಿಲ್ಲಿ ಅವರನ್ನು ಎಷ್ಟೊಂದು ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು ಅಂದ್ರೆ, ಕೊನೆ ಕೊನೆಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಥವಾ ನನ್ನ ತಮ್ಮ ಅನ್ನುವಷ್ಟರ ಮಟ್ಟಿಗೆ, ಅತ್ತೆಯ ಮಗ ಅಂತ ಹೇಳುವಷ್ಟರ ಮಟ್ಟಿಗೆ ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ರು. ಅದೆಲ್ಲ ಪ್ರೀತಿ ನಕಲಿ ಅನ್ನೋದು ಈಗ ನಮಗ ಸ್ಪಷ್ಟ ಗೊತ್ತಾಗ್ತಾ ಇದೆ. ಅಂದ್ರ ಗಿಲ್ಲಿಯನ್ನು ಹೊಗಳೋದ್ರಿಂದ ನಾನೊಂದ್ ಚೂರ ಒಳ್ಳೆಯ ಹೆಸರನ್ನ ಪಡಿಬಹುದು ಅನ್ನುವಂತಹ ಸ್ವಾರ್ಥದಿಂದ ಅವ್ರು ಆ ರೀತಿ ಮಾತಾಡ್ತಿದ್ರು ಅಂತ ಅನ್ನಿಸ್ತಾ ಇದೆ. ಹೊರಗೆ ಬಂದ ನಂತರ ಗಿಲ್ಲಿಗಿಂತಲೂ ಹೆಚ್ಚು ಮತಗಳು ನನಗೆ ಬಿದ್ದಾವು, ನಮಗ ಮೋಸ ಮಾಡಿದ್ರು ಬಿಗ್ ಬಾಸ್ನವರು ಅಂತ ಅಶ್ವಿನಿ ಮೇಡಮ್ ಅವರು ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ ಕೆಲವರು ಹೇಳ್ತಾ ಇದ್ದಾರೆ. ಒಂದೇ 3-4 ಜನ ಇರಬಹುದು ಅಷ್ಟೇ. 24 ಜನರಲ್ಲಿ ಒಂದು 3-4 ಜನ ಗಿಲ್ಲಿಯವರ ವಿರುದ್ಧ ಈ ರೀತಿ ಮಾತಾಡ್ತಾರೆ. ಅವರ ಗೆಲುವನ್ನು ಸಹಿಸಿಕೊಳ್ಳಿಕ್ಕೆ ಆಗದೆ ಈ ತರ ಮಾತಾಡೋದ್ರಿಂದ ಅವ್ರ ಗೌರವನೇ ಕಮ್ಮಿ ಆಗತ್ತೆ. ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಗಿಲ್ಲಿ ಅವ್ರನ್ನ ನೋಡಿ ಕಲಿಬೇಕು ಅವ್ರು. ಎಂಥ ಸಂದರ್ಭದಲ್ಲೂ ಕೂಡ ಗಿಲ್ಲಿ ಅವರು ನಾನೇ ಭಾರಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ ಅವರು. ನಾನು ಅನ್ನುವಂಥ ಪದವನ್ನೇ ಬಳಸಿಲ್ಲ ಅವರು ಹೆಚ್ಚಿಗೆ. ನಾನು ಒಳ್ಳೆಯವನು, ನಾನು ಪ್ರಾಮಾಣಿಕ, ಹಾಗೆ ಹೀಗೆ ಎಲ್ಲೂ ಹೆಚ್ಚಿಗೆ ಹೇಳ್ಕೊಂಡೇ ಇಲ್ಲ ಅವರು. ಪ್ರಸಂಗ ಬಂದಾಗ ಮಾತ್ರ ನಾನು ಬಡವ ಅಂತ ಎಲ್ಲಿ ಹೇಳ್ಕೊಂಡಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆಮೇಲೆ ನಮ್ಮ ಕಾವ್ಯವರು ಕೂಡ ಸಾಕಷ್ಟು ಟಿವಿ ಮಾಧ್ಯಮದವರಿಗೆ ಸಂದರ್ಶನಗಳನ್ನ ಕೊಟ್ಟಿದ್ದಾರೆ. ಎಲ್ಲಾ ಸಂದರ್ಶನಗಳಲ್ಲೂ ಅವರು ಗಿಲ್ಲಿ ನನ್ನ ಒಳ್ಳೆಯ ಸ್ನೇಹಿತ, ಅವ ಒಳ್ಳೆಯ ಹೃದಯವಂತ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ವಿನಃ ಗಿಲ್ಲಿಯಿಂದ ನಾನು ಅನ್ನೋದನ್ನ ಅವರು ಇಲ್ಲಿಗೂ ಕೂಡ ಇವಾಗಲೂ ಕೂಡ ಒಪ್ಕೊಳ್ತಾ ಇಲ್ಲ. ಅದು ಅವರು ಮನೋಧರ್ಮ, ಅದಕ್ಕೇನ್ ಮಾಡಕ್ ಆಗಲ್ಲ. ಗಿಲ್ಲಿ ತರ ಒಪ್ಕೊಂಡು ಪ್ರಾಮಾಣಿಕರಾಗುವಂತಹ ದೊಡ್ಡ ಗುಣ ಎಲ್ರಿಗೂ ಬರಲ್ಲ.
ಕಾವ್ಯ ಅವರಿಗೆ ಈಗಲೂ ಕೂಡ ನಾನೇ ನನ್ನ ಸ್ವಂತ ಪರಿಶ್ರಮದಿಂದ ಅಷ್ಟೊಂದು ಮೇಲಕ್ಕೆ ಬಂದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅಲ್ಲ, ಗಿಲ್ಲಿಯವರು ಕೂಡ ಹೇಳಿದ್ದಾರೆ, ಪ್ರಶ್ನೆ ಮಾಡಿದಾಗ ಇಲ್ಲ ನನ್ನಿಂದ ಅವ್ರು ಬಂದಿಲ್ಲ, ಅವ್ರ ಆಟ ಅವ್ರು ಆಡಿ ಚೆನ್ನಾಗಿ ಆಡಿ ಬಂದಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಅದು ಅವ್ರ ದೊಡ್ಡ ಗುಣ. ಆದ್ರೆ ಇವರು ನಾನು ನನ್ನ ಆಟ ಆಡಿದ್ದೀನಿ, ಗಿಲ್ಲಿಯಿಂದ ಕೂಡ ನನಗೊಂದಷ್ಟು ಹೆಲ್ಪ್ ಆಗಿದೆ ಅನ್ನುವಂಥ ಮಾತನ್ನು ಹೇಳಿದ್ರೆ ನಾನು ಹೌದಪ್ಪ ಅಂತಿದ್ದೆ. ಆದ್ರೆ ಆ ಒಂದು ಹೃದಯವಂತಿಕೆ ಆಗ್ಲಿ ದೊಡ್ಡ ಗುಣ ಆಗ್ಲಿ ನಮ್ಮ ಕಾವ್ಯ ಅವರಲ್ಲಿ ನಮಗ ಕಂಡು ಬರುವುದಿಲ್ಲ. ಕಾವ್ಯ ಅವರಿಗೆ ಹೊರಗೆ ಬಂದ ನಂತರ ಗಿಲ್ಲಿಯವರ ಈ ಒಂದು ಇಮೇಜ್ ಅನ್ನ, ಈ ಒಂದು ಕ್ರೇಜ್ ಅನ್ನ ನೋಡಿ ಆಶ್ಚರ್ಯ ಆಗಿದೆ ಅವ್ರಿಗೆ, ನಿಜವಾಗ್ಲೂ ಆಶ್ಚರ್ಯ ಆಗಿದೆ. ಒಟ್ಟಿನಲ್ಲಿ ಸಮಯಕ್ಕನುಗುಣವಾಗಿ ಮಾತನಾಡುವವರೇ ಜಾಸ್ತಿ ಈ ಜಗತ್ತಿನಲ್ಲಿ. ತಮ್ಮ ಲಾಭವನ್ನು ನೋಡಿ ಮಾತನಾಡುವವರ ಸಂಖ್ಯೆ ಬಹಳ ಇದೆ ಈ ಪ್ರಪಂಚದಲ್ಲಿ. ಅದಕ್ಕೋಸ್ಕರನೇ ಅವರೆಲ್ಲರೂ ದೊಡ್ಡವರಾಗ್ಲಿಕ್ಕೆ ಆಗಲ್ಲ, ಅಥವಾ ಗಿಲ್ಲಿ ತರ ಕ್ರೇಜ್ ಪಡಿಲಿಕ್ಕೆ ಅಥವಾ ಜನಪ್ರಿಯತೆಯನ್ನು ಪಡಿಲಿಕ್ಕೆ ಆಗಲ್ಲ. ಗಿಲ್ಲಿ ಎಲ್ಲವೂ ನನ್ನದೇ ತಪ್ಪು, ಬೇರೆಯವ್ರದ್ದು ಯಾರ್ದು ತಪ್ಪಿಲ್ಲ ಅನ್ನುವಂತ ಒಂದು ಅದ್ಭುತವಾದಂತಹ ಆಲೋಚನೆಯನ್ನ ಮಾಡುವಂತ ಗುಣ ಅವ್ರದ್ದು. ಅವ್ರು ಹೇಳ್ತಾರೆ, ನಾನು ಗೆದ್ರೆ ಹಿಗ್ಗಲ್ಲ, ಸೋತ್ರೆ ಕುಗ್ಗಲ್ಲ, ಹೀಗೆ ಇರ್ತೀನಿ ಯಾವಾಗಲೂ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅನ್ನುವಂಥ ಮಾತನ್ನ ಹೇಳ್ತಾರ. ಅವರು ಶಿವರಾಜ್ ಕುಮಾರ್ ಅವ್ರನ್ನ ಮತ್ತು ಅವರ ಧರ್ಮಪತ್ನಿಯವ್ರನ್ನ ಭೇಟಿ ಆದ್ರು. ಆ ನಂತರ ನಿನ್ನೆ ಕಿಚ್ಚ ಸುದೀಪ್ ಅವ್ರನ್ನ ಭೇಟಿಯಾಗಿದ್ದಾರೆ. ಕಾವ್ಯ ಅವರು ಕೂಡ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ಇಲ್ಲ ನಾನು ಫೋನ್ ಮಾಡಿ ಮಾತಾಡಿದ್ದೀನಿ ಗಿಲ್ಲಿ ಜೊತೆ, ನಾನೀಗ ಕಿಚ್ಚ ಸುದೀಪ್ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ ಅಂತ ಹೇಳಿದ್ರು. ಆಮೇಲೆ ಗಿಲ್ಲಿ ಅವರು ಯಾರನ್ನು ಬಿಟ್ಟು ಕೊಡುವುದಿಲ್ಲ, ಅವರು ಅತ್ಯಂತ ಹೃದಯವಂತಿಕೆಯಿಂದ ಅವರು ನಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಬಹಳ ಜನರಿಗೆ ಇಷ್ಟ ಆಗಿದ್ದಾರೆ. ಅವರಿಗೆ ದೇವರು ಒಳ್ಳೆಯ ಅವಕಾಶಗಳನ್ನು ಕೊಡ್ಲಿ, ಇನ್ನೂ ಅವರು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ, ಅವರ ಜೀವನ ಸುಖಮಯ ಆಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿ ಅವರ ತಂದೆ ತಾಯಿ ಏನ್ ಹೇಳ್ತಾರಪ್ಪ ಅಂದ್ರೆ, ಕಾವ್ಯ ಅವ್ರ ಜೊತೆ ಮದುವೆ ಮಾಡ್ಲಿಕ್ಕೆ ನಿಮ್ದು ಒಪ್ಪಿಗೆದೆಯಾ, ಕಾವ್ಯ ಅವ್ರನ್ನ ಸೊಸೆ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಒಪ್ಪಿಗೆದೆಯಾ ಅಂತ ಹೇಳಿದಾಗ, ಗಿಲ್ಲಿ ನಮಗೆ ಇಷ್ಟೆಲ್ಲ ಸುಖವನ್ನ ತಂದು ಕೊಟ್ಟಾನ, ಗಿಲ್ಲಿ ನಮಗೆ ಇಷ್ಟೆಲ್ಲ ಸಂತೋಷವನ್ನ ತಂದು ಕೊಟ್ಟಾನ, ಅವರ ಇಷ್ಟ ಏನು, ಯಾರು ಅವ್ರ ಜೊತೆ ನಾವು ಮದುವೆ ಮಾಡ್ಲಿಕ್ಕೆ ತಯಾರಿದೀವಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಆದ್ರೆ ಅವರ ಅಕ್ಕ ಇಲ್ಲ, ಗಿಲ್ಲಿಗೆ ಕಾವ್ಯನಿಗಿಂತಲೂ ಸುಂದರವಾದ, ಕಾವ್ಯನಿಗಿಂತಲೂ ಹೃದಯವಂತ ಹುಡುಗಿ ಸಿಗ್ತಾಳ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಸಹಜವಾಗಿ ಕಾವ್ಯ ಅವರ ಬಗ್ಗೆ ಒಂದಷ್ಟು ಅವರಿಗೆ ಬೇಸರ ಇರಬಹುದು. ಯಾಕಂದ್ರೆ ನಮ್ಮ ತಮ್ಮನ ಜೊತೆ ಕಾವ್ಯ ಸಂಪೂರ್ಣ ಹೃದಯಪೂರ್ವಕವಾಗಿ ನಡ್ಕೊಂಡಿಲ್ಲ ಅನ್ನೋ ಭಾವನೆ ಅವ್ರಿಗೆ ಇರಬಹುದು.
ತನ್ನ ಲಾಭಕ್ಕೋಸ್ಕರ ಅವರು ನಡ್ಕೊಂಡಿದ್ದಾಳೆ ವಿನಃ ನಿಜವಾದ ಫ್ರೆಂಡ್ಶಿಪ್ ಬಗ್ಗೆ ಅಲ್ಲ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಂಡಿರ್ಬೋದು. ಅವ್ರಿಗೆ ಆ ರೀತಿ ಅರ್ಥ ಆಗಿರ್ಬೋದು. ಒಟ್ಟಿನಲ್ಲಿ ಏನೇ ಇರ್ಲಿ, ಮನುಷ್ಯ ತಪ್ಪು ಮಾಡೋದು ಸಹಜ. ಆ ತಪ್ಪನ್ನ ತಿದ್ದುಕೊಂಡು ನಡೀತಾರಲ್ಲ, ಅವರು ದೊಡ್ಡವರಾಗ್ತಾರ. ಈಗ ಕಾವ್ಯ ಅವರು, ಅವನು ಒಳ್ಳೆಯ ಮನುಷ್ಯ, ಒಳ್ಳೆಯ ವ್ಯಕ್ತಿ, ಅವನ ಜೊತೆ ನಾನು ಇದೇ ರೀತಿಯಾಗಿ ಫ್ರೆಂಡ್ ಆಗಿರ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಮತ್ತ ನೀವು ಹೊರಗಡೆ ಬಂದ ನಂತರ ಅವ್ರನ್ನ ಬ್ಲಾಕ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅಂತಂದ್ರೆ, ಇಲ್ಲ, ನಾನು ಸುಮ್ನೆ ಹಾಗೆ ಹೇಳಿದ್ದೆ, ಅದು ಸುಮ್ನೆ ಹಾಸ್ಯಮಯವಾಗಿ ಹೇಳಿದ್ದೆ ಅಷ್ಟೇ, ಆದ್ರೆ ಹಾಗೇನಿಲ್ಲ, ನಾನು ಅವ್ರನ್ನ ಬ್ಲಾಕ್ ಮಾಡಲ್ಲ, ಅವ್ರ ಜೊತೆ ಸ್ನೇಹವನ್ನ ಮುಂದುವರಿಸ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಹಾಗೂ ನಿಮ್ಮಿಬ್ಬರದು ಕಟೌಟ್ ಮಾಡಿ ಹಾಕಿದ್ದಾರೆ, ನಿಮಗಿಬ್ಬರಿಗೂ ಹಾಲಿನ ಅಭಿಷೇಕ ಮಾಡಿದ್ದಾರೆ, ಕೊರಳಲ್ಲಿ ಹಾರ ಹಾಕಿದ್ದಾರೆ, ಎಷ್ಟೋ ಜನ ನಿಮ್ಮನ್ನ ಆಲ್ರೆಡಿ ಈಗ ಮದುವೆಯನ್ನ ಕೂಡ ಮಾಡಿಸಿಬಿಟ್ಟಿದ್ದಾರೆ ಅಂತ ಹೇಳಿದಾಗ ಜನರ ಅಭಿಮಾನಕ್ಕೆ ನಾನು ಕೃತಜ್ಞಳಾಗಿದ್ದೀನಿ. ಮತ್ತು ಜನ ನಮ್ಮಿಬ್ಬರ ಈ ಬಾಂಡಿಂಗ್ ಅನ್ನ ಬಹಳ ಇಷ್ಟಪಟ್ಟಿದ್ದಾರೆ, ಅದಕ್ಕೂ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ, thanks ಹೇಳ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಈ ಬಿಗ್ ಬಾಸ್ ಅನ್ನುವಂತಹದ್ದು ಬಹಳ ದೊಡ್ಡ ಒಂದು ಇದು. ಮತ್ತು ಮೇಲಾಗಿ ಈ ಸಾರಿ ನಮ್ಮ ಕಲರ್ಸ್ ಕನ್ನಡದವರು ಕೂಡ ಸರಿಯಾಗಿ ಪ್ರಾಮಾಣಿಕವಾಗಿ ನಡ್ಕೊಂಡು ತಮ್ಮ ಹೆಸರನ್ನು ಕೂಡ ಹೆಚ್ಚಿಗೆ ಮಾಡ್ಕೊಂಡ್ರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಆಮೇಲೆ ನಮ್ಮ ಗಿಲ್ಲಿ ಅವರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತೀವಿ, ಕಾವ್ಯ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ, ಎಲ್ಲರಿಗೂ, ಅಶ್ವಿನಿ ಮೇಡಮ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಶುಭಾಶಯಗಳನ್ನು ಹೇಳ್ತೀವಿ. ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳಬೇಕಾಗಿರೋದು ನಮ್ಮ ಕರ್ತವ್ಯ. ಯಾರೂ ಕೆಟ್ಟವರಲ್ಲ, ಏನೋ ಸಮಯ ಸಂದರ್ಭಗಳು ಮನುಷ್ಯನನ್ನ ಆ ತರ ಮಾಡ್ತಾವು, ಸಮಯದ ಗೊಂಬೆ ನಾವೆಲ್ಲ. ಅದಕ್ಕೋಸ್ಕರ ದೇವರು ಇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಇವ್ರ ಬದುಕು ಸುಂದರವಾಗಿರ್ಲಿ ಅಂತ ಹೇಳ್ತಾ ನನ್ನ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.